ಚಳಿಗಾಲದ ಅಧಿವೇಶನದ ಸಂಬಂಧ ಈಗಾಗಲೇ ನಮ್ಗೇನು ಇನ್ಸ್ಟ್ರಕ್ಷನ್ಸ್ ಬಂದಿದಾವೆ, ಎಲ್ಲ ಕಡೆ ಎಲ್ಲರಿಗೂ ಟೀ ಸಿಗುವಂತ ಸಂಬಂಧಕ್ಕೆ ನಿಮ್ಮ ನಿಮ್ಮ ಇಲಾಖೆಯಿಂದ ತಾವು ಮಾಡಿರುವಂತ ವಿವಿಧ ಆರ್ಟ್ಸ್ಗಳು ಅದ್ರ ಬಗ್ಗೆ ಏನಾದರೂ ನೀವು ತೋರಿಸಿ ಅನ್ನೋ ಒಂದು ಕಾನ್ಸೆಪ್ಟ್ ಇದೆ ಸರ್. ಹಾಗಾಗಿ ನಾವು ಮಹಾನಗರ ಪಾಲಿಕೆಯಲ್ಲಿ ಸಿಗುವಂತಹ ಕಸದಿಂದ ಆರ್ಟ್ಗಳನ್ನ ಮಾಡುವಂತ ಒಂದು ಸಲುವಾಗಿ ಈ ವಿಭಿನ್ನವಾಗಿ ನಮ್ಮ ಕಾರ್ಮಿಕರು ಹಾಗೂ ನಮ್ಮ ಸಿಬ್ಬಂದಿಯವರು ಈ ಒಂದು ವಿಶೇಷವಾಗಿ ಮಾಡಿರುವಂತ ಆರ್ಟ್ಗಳಿದಾವೆ. ಅದರಲ್ಲಿ ನಾವು ಮೊದಲನೇದಾಗಿ ಪ್ಲಾಸ್ಟಿಕ್ ಇಂದಾನೇ ರಚನೆ ಮಾಡಿರುವಂತಹ ಒಂದು ಪೌರ ಕಾರ್ಮಿಕರನ್ನ ನಾವು ಮಾಡಿದೀವಿ. ಇದು ಇದ್ರದ್ದು ಏನಂದ್ರೆ ಆ ಆರ್ಟ್ ಅನ್ನ ಮಾಡೋದು ಒಂದು, ಪೌರ ಕಾರ್ಮಿಕನ ಒಂದು ಏನ್ ಮಹತ್ವ ಇದೆ ಅದನ್ನ ಸಾರೋದು ಒಂದು, ಆ, ವಿಶ್ ವಿಭಿನ್ನವಾಗಿ ಆರ್ಟ್ ಮಾಡಿರೋದಷ್ಟೇ. ಆ ಎರಡನೇದು ಈ ಮೆಟಲ್ಗಳನ್ನ ಯೂಸ್ ಮಾಡಿ ನಮಗ್ ಬರುವಂತಹ ಕಸದಿಂದ ಬರುವಂತಹ ಮೆಟಲ್ಗಳನ್ನ ಯೂಸ್ ಮಾಡಿ ಇದರಿಂದ ಒಂದು ಮೆಟಲ್ ಶೀಟ್ಗಳನ್ನ ಮಾಡಿ ನಮ್ಮ ಹತ್ರನೇ ಇರೋ ಒಂದು ಛತ್ರಿನ ಯೂಸ್ ಮಾಡಿ ಟೀ ಸ್ಟಾಲ್ ಅನ್ನ ಹೀಗೂ ಮಾಡಬಹುದು ಅನ್ನೋದು ಒಂದು ಕಾನ್ಸೆಪ್ಟ್. ಆಮೇಲೆ ತಾವು ನೋಡ್ಬೋದು, ಇದು ಬಾಟಲ್ ಕ್ಯಾಪ್ ಇದೆ, ಅದರಿಂದ ಒಂದು ಆ, ಮರ ಗಿಡ ತರ ಮಾಡಿದೀವಿ. ಇದು ಒಂದು ಚಿಕ್ಕ ಮಕ್ಕಳಿಗೆ ತೋರಿಸುವಂತ ಆರ್ಟ್. ಇಲ್ಲಿ ಬಹಳ ಮಕ್ಕಳು ಬರೋದ್ರಿಂದ ಈ ಎಲ್ಲಾ ಕಸದಿಂದನೂ ನಾವು ಆರ್ಟ್ ಮಾಡ್ಬೋದು ಅಂಡ್ ಇದನ್ನು ನಮ್ಗೆ ಎಲ್ಲ ವಿಭಿನ್ನವಾಗಿ ಆ, ಮನರಂಜನೆ ಕೊಡುವಂತಹ ಒಂದು ಆ, ಕಲೆ ಆಗಿದೆ ಅನ್ನೋದನ್ನ ನಾವು ಸಾರಿ ಹೇಳ್ತಾ ಇದೀವಿ ಬೆಳಗಾವಿ.